ಗರಿಬಿ ಗರಿಬಿ ಅದು ಚೇಂಜ್ ಆಗಲ್ಲ. ಇಲ್ಲೇ ರೋಗಿ ಮಲ್ಲಿ ಇಲ್ಲೇ ನಮ್ಮ ಓಣ್ಯಾಗ ಇರ್ತಾರ ತಡಿ. ಚಟಪಟ ಚಟಪಟ ನನ್ನ ಕೈಯಾಗ ಒಂದ್ ಸಣ್ಣ ಕಾರ್ ಗಾಡಿ ಬರ್ಲಪ್ಪ. ಹಾ ಬಂತು. ಹಾ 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 ಬಂತಪ್ಪ. ಈ ಹ ಹ ಹ ಈ ಹ ಹ ಹ. ಚಟಪಟ ಚಟಪಟ ಈ ಗಾಡಿ ಓಡೋಲ್ತಪ್ಪ, ಇದನ್ನ ಮಾಯ ಮಾಡಪ್ಪ. ಹಾ ಮಾಯ ಆತಾಳಪ್ಪ. ಇದು ಮಾಯ ಜಗತ್ತು, ನನ್ನ ಹಿಡ್ದಾರೆ ಯಾರಿಲ್ಲ. ಓಹೋ ಓಹೋ. ಚಟಪಟ ಚಟಪಟ ನನಗ ರೀಲ್ಸ್ ಮಾಡಕ್ ಒಂದು ಸ್ಟ್ಯಾಂಡ್ ತಂದ್ ಕೊಡಪ್ಪ. ಹಾ ಹಾ ಬಂತಾಳಪ್ಪ. ತೋ ನೀನು ರೀಲ್ಸ್ ಮಾಡು. ಚಟಪಟ ಚಟಪಟ ಇದು ಬಿಸಿಲಾಗೈತಿ, ಇದನ್ನ ಎಳಗ್ ಹೋಗಂಗ್ ಮಾಡಪ್ಪ. ಹಾ ಹೋತಾಳಪ್ಪ. ಚಟಪಟ ಚಟಪಟ ಈ ಗಾಡಿ ಮಾಯ ಮಾಡಪ್ಪ. ಹಾ ಮಾಯ ಆತಾಳಪ್ಪ.
ಬಾಯ್ಲ ಏನೇನ ಮಾಯ ಮಾಡ್ಕೊಂತ ಬರಾಕ್ತಿದ್ದಲ್ಲ?
ಹಂಗ ಮಾಯಗಾರನ.
ಏ ನೀ ಹಂಗ ಮಾಯ ಮಾಡ್ತೀಯ ಅಂತಲೋ, ನಾನು ಮುಂದ್ ಮಾಡ.
ನನ್ನ ಅಂತ ಹಿಂಗೆ ನೀನು ಬರ್ತೈತಿ. ಚಟಪಟ ಚಟಪಟ ನನ್ನ ಅಂತ ಹಿಂಗೆ ಇವ್ ಬರ್ಲಪ್ಪ.
ಅಯ್ಯೋ, ಇದನ್ನ ಹಂಗ್ ಮಾಡ್ತೀನಿ, ನನಗ ಕಲಸ್ಲಿ.
ಚೇಂಜ್ ಆಗ್ತಿಲ್ಲ. ಹಿಂಗ ಅಂತರ್ಗೆಲ್ಲ ಬರೋದಿಲ್ಲ ಅದ. ಜಾದುಗಾರ ಮಾಯ ಮಾಡಿ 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 ಸಾಕಾಗಿತ್ತಿ, ಒಂದಿಟ್ ಕುಂದಿರ್ತೀನಿ. ಚಟಪಟ ಚಟಪಟ ಇಲ್ಲೇ ಕುಂತಲ್ಲೇ ಹುಡ್ಗುನ್ ಮಾಯ ಮಾಡಪ್ಪ. ಹಾ ಬಂದಾಳಪ್ಪ. ನೀ ನನ್ ಮಾತ್ ಕೇಳ್ತಿಲ್ಲ?
ಕೇಳ್ತೀನಿ.
ಹಂಗಂದ್ರ ಮಾಯಾ ಬಿಡ. ಹಾ ಹೋದ್ನಾಳಪ್ಪ. ಒಬ್ಬನಾರ ಅಡ್ಸಿಮ್ಗ ಬರೋವಲ್ಲ ನೋಡಿ, ಯಾ ಸುಳೆ ಮಗನ ಬರೋಲ್ಲ ಬಂದಪ್ಪ ಯಾರ.
ಲೇ ಏನೇನ ಮಾಯ ಮಾಡ್ತಿ ಅಂತಲ್ಲೇ, ನಮ್ದು ಒಂದಿಟ್ ಮಾಯ ಮಾಳೆ.
ಏನ್ ಮಾಡ್ಬೇಕು ನಿಂದ?
ನಂಗೆ ಈ ಬಡಿಗೆ ಕೊಟ್ಬಿಡು ಅಷ್ಟ.
ಏ ನನ್ ಜೀವ ಇದ್ರಾಗ ಐತೆ.
ಇದನ್ನ ಕೊಡ ಇಲ್ಲ.
ಏ ಏ ಬಿಡು, ಏ ಬಿಡು, ಏ, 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 ಕೊಡ್ಲೆ, ಏ, ಕನಸಿ ಕೊಡ್ಲೆ, ಏ, ಕನಸಿ ಕೊಡ್ಲೆ, ಕನಸಿ ಕೊಡ್ಲೆ.
ನೋಡ.
ಏ, ಬ್ಯಾಡ ಲೇ, ದೋಸ್ತ. ಲೇ, ಯಪ್ಪ, ನನ್ನ ಜೀವನ ಎಲ್ಲ ಹಾಳು ಮಾಡಿದಿಲ್ಲ.
ಮತ್ ಕಲ್ಸ್ ಅಂದಿದ್ರ ಕಲ್ಸಿದ್ರ ಮುಗಿದೋಕಿತ್ತಿಲ್ಲ. ಈಗ ನೋಡಿ, ಈಗ ಒಂದ್ ಈಟು ಹೋತು ಎಲ್ಲದು ಮಾಯ.
ಬಿಡು ಬದ್ಮಾಶ್ ಮಗನ ಬಿಡು, ಎಲ್ಲ ಮಾಯ. ನೀನು ಎಲ್ಲ ಇರ್ಲಾರ್ದ ಕಳಿಸ್ತಿದ್ದಿಲ್ಲ.
ಈ ವಿಡಿಯೋ ಮಾಡಿದ್ದು ಬರೇ ತಮಾಷೆಗಾಗಿ, ನಿಮ್ಮ ಮನರಂಜನೆಗೋಸ್ಕರ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಹೊಡ್ರಿ.
ಗಂಟಿ ಹೊಡ್ರಿ.
ಅಲ್ಲೇ ಬೆಲ್ ಐಕಾನ್ ಒತ್ತಿ ಬಿಡ್ರಿ. Thank you for watching.